ಎಲ್ರಿಗೂ ನಮಸ್ಕಾರ ಫಸ್ಟ್ ನಾನು ಸಡನ್ ಆಗಿ ಡಿಸಿಷನ್ ತಗೊಂಡಿದ್ದು ನಾವು ಈ ಬೈರಾದೇವಿ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಹಾಗಾಗಿ ಫಸ್ಟ್ ನನಗೆ ತಲೆಗೆ ಬಂದಿದ್ದು ಸೈಮಲ್ಟೇನಿಯಸ್ಲಿ ನಾವು ಕನ್ನಡ ತೆಲುಗು ತಮಿಳ್ ನಾವು ಶೂಟ್ ಮಾಡಿದ್ವಿ ಬಟ್ ನಾನು ಹೇಳಿದ್ದು ಫಸ್ಟ್ ನಾನು ನನ್ಗೆ ಒಂದು ಇಂಡಸ್ಟ್ರಿ ಅಂತ ನಾನು ಒಂದು ಹೆಸರು ಮಾಡಿದ್ದು ಕನ್ನಡ ಚಿತ್ರರಂಗದಲ್ಲಿ ಹಾಗಾಗಿ ಫಸ್ಟ್ ಕನ್ನಡ ಸಿನಿಮಾನ ರಿಲೀಸ್ ಮಾಡೋಣ ಆದ ನಂತರ ತೆಲುಗು ತಮಿಳ್ ಏನಿದೆ ಅದನ್ನ ಪ್ಲಾನ್ ಮಾಡೋಣ ಅಂತ ಹೇಳ್ತಾ ಯಾಕಂದ್ರೆ ನಮ್ಮ ಚಿತ್ರರಂಗನ ನಮ್ಮ ನಾಡಿನ ನಮ್ಮ ಭಾಷೆನ ಯಾವತ್ತು ಮರೆಯಕ್ಕಾಗಲ್ಲ ಸೊ ಫಸ್ಟ್ ಬೈರದೇವಿನ ಕನ್ನಡದಲ್ಲಿ ರಿಲೀಸ್ ಮಾಡಿ ನಂತರ ತೆಲುಗು ತಮಿಳ್ ಪ್ಲಾನ್ ಮಾಡ್ತಾ ಇದೀವಿ ರಂಗಣ್ಣ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು ಅವ್ರಿದ್ರೆ ಆ ನಗುಗಲ್ಲಿ ಬರನೇ ಇರೋದಿಲ್ಲ ಅದರಲ್ಲೂ ನನಗೆ ಅದು ಭಂಗಿ ಭಂಗಿ ತಿಂಗಳು ಕಷ್ಟಪಟ್ಟಿದ್ದೀನಿ ಅಂದ್ರೆ ಇವ್ರು ಏನೇನೋ ಸಿಗ್ರೇಟ್ ತಂದು ಕೊಟ್ರು ಏನೇನೋ ತಂದು ಕೊಟ್ರು ನನ್ಗೆ ಆಗ್ತಾ ಇರ್ಲಿಲ್ಲ ಬಟ್ ಇವ್ರು ಒಂದ್ ಸ್ಟೈಲು ಆ ಶಾರ್ಟ್ ನೀವು ನೋಡ್ಬೋದು ಸಿನಿಮಾದಲ್ಲಿ ಆ ಒಂದ್ ಶಾರ್ಟ್ ಮಾತ್ರ ತುಂಬಾ ನ್ಯಾಚುರಲ್ ಆಗಿ ನನ್ ಅದು ದೇವರೇ ಲೋಕ ನೋಡಿದ್ ನೋಡ್ ಕಲ್ತಿದ್ದು ನಾನ್ ಸ್ವಾಮಿಪ್ಪ ಇದು ಪಾಪ ಅವರು ಆ ಒಂದು ಎಲ್ಲಿ ಅದ ಇದ್ರಲ್ಲಿ ಯಾನದಲ್ಲಿ ಯಾನದಲ್ಲಿ ಮಾಡ್ಬೇಕಾದ್ರೆ ಒಂದ್ಸರಿ ಎಡದ್ರು ಎಳದ್ರು ಬರ್ಲಿಲ್ಲ ಈ ಕುದ್ಗೆಲ್ಲ ಸ್ಲಿಪ್ ಮಾಡ್ಬಿಡ್ತು ಅವ್ರು ಅಂದ್ಬಿಟ್ಟು ಒಂದ್ ಮೂರ್ ಸಿರಿ ಇಟ್ಕೊಂಡ್ರು ಸರಿ ಹೇಳ್ಬಿಟ್ರು ಆಮೇಲೆ ಅಯ್ಯಯ್ಯೋ ಇದ್ರ ದಿಮ್ಮಂತಿದೆ ಮತ್ತೆ ಸಿಗರೇಟ್ ದಿಮ್ಮಂತಿದೆ ಅಂತ ಹಾಗೆ ನನ್ ಗುರುಗಳು ನೀವು ಆ ವಿಷಯದಲ್ಲಿ